ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಸ್ತನ್ಯಪಾನದ ಮಹತ್ವದ ಬಗ್ಗೆ ಅರಿವು ಹಾಗೂ ಅದರ ಬಗೆಗಿನ ತಪ್ಪು ಕಲ್ಪನೆಯನ್ನ ನಿವಾರಿಸಲು ವಿವಿಧ ಶಾಲಾ ಕಾಲೇಜುಗಳಲ್ಲಿ, ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮತ್ತು ಸಾರ್ವಜನಿಕ ಕಚೇರಿಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ ಎಂದು ಭಾರತೀಯ ಮಕ್ಕಳ ವೈದ್ಯರ ಸಂಘದ ಶಿವಮೊಗ್ಗ ಶಾಖೆಯ ಅಧ್ಯಕ್ಷರಾದ ಡಾಕ್ಟರ್ ಯತೀಶ್ ತಿಳಿಸಿದರು. ಇಂದು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 1ರಿಂದ 7ನೇ ತಾರೀಕಿನವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಈ ವರ್ಷದ ವಿಷಯ ವಸ್ತುವಾದ "ಸ್ತನ್ಯಪಾನಕ್ಕೆ ಮೊದಲ ಆದ್ಯತೆ ಹಾಗೂ ನಿರಂತರ ಬೆಂಬಲದ ವ್ಯವಸ್ಥೆ" ಎಂಬ ವಾಕ್ಯದೊಂದಿಗೆ ಮತ್ತು ಹುಟ್ಟಿದ ಮಗುವಿಗೆ ಎದೆಹಾಲು ಕುಡಿಸುವುದರಿಂದ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂಬ ಘೋಷವಾಕ್ಯದೊಂದಿಗೆ ಸಮುದಾಯದಲ್ಲಿ ಸ್ತನ್ಯಪಾನದ ಅರಿವು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ ಎಂದರು.
ಚೆನ್ನಾಗಿ ಕುಡಿಸಿದ್ರೆ ಮಗುಗೆ ಫಸ್ಟ್ 6 ತಿಂಗಳು ಎದೆಹಾಲು ಬಿಟ್ಟು ಬೇರೆ ಯಾವುದೇ ಪಾನೀಯಗಳು ಅಥವಾ ಆಹಾರದ ಅವಶ್ಯಕತೆ ಇರೋದಿಲ್ಲ. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ, 6 ತಿಂಗಳ ನಂತರ ಎದೆಹಾಲು ಜೊತೆಗೆ ಅವ್ರಿಗೆ ಬೇರೆ ಪೂರಕ ಆಹಾರ ಬೇಕೇ ಬೇಕು. ಸೊ ಕೆಲವರಲ್ಲಿ ಇರುತ್ತೆ, ನಮಗೆ ಎದೆಹಾಲು ಸಾಕಾಗುತ್ತೆ, ನಾವು ಕಂಟಿನ್ಯೂ ಮಾಡ್ತೀವಿ, ವರ್ಷ ಗಟ್ಟಲೆ ಕೊಡಿಸೋದ್ರೆಲ್ಲ ಇರುತ್ತೆ. ಬಟ್ ಆ ಥರ ಮಾಡೋದ್ರಿಂದ ಮಕ್ಕಳಲ್ಲಿ ಅಪೌಷ್ಟಿಕತೆ ಹೆಚ್ಚಿಗೆ ಆಗುತ್ತೆ. ಸೊ ಹಾಗಾಗಿ 6 ತಿಂಗಳ ನಂತರ ಅವ್ರ ಎದೆಹಾಲಿನ ಜೊತೆಗೆ ಬೇರೆ ಪೂರಕ ಆಹಾರವನ್ನು ಕೊಟ್ಟು ಎದೆಹಾಲನ್ನು ಎಷ್ಟು ವರ್ಷ ಸಾಧ್ಯನೋ ಅಷ್ಟು ವರ್ಷ ಕೊಡಿಸ್ಬೋದು. ಅದಕ್ಕೆ ನಾವು ಕನಿಷ್ಠ 2 ವರ್ಷ, ಬಟ್ 2 ವರ್ಷಕ್ಕೆ ನಿಲ್ಲಿಸ್ಬೇಕು ಅಂತ ಏನಿಲ್ಲ. ಅವರಿಗೆ ತಾಯಿಯಂದ್ರಿಗೆ ಅವರಿಗೆ ಎಷ್ಟು ವರ್ಷ ತನಕ ಅನುಕೂಲ ಆಗುತ್ತೋ ಅಷ್ಟು ವರ್ಷ ತನಕನೂ ಕೊಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ಇರೋದು ಯಾವಾಗ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ನಮ್ಮಲ್ಲಿ ಎರಡಿದೆ, ಒಂದು ಡಿಮ್ಯಾಂಡ್ ಫೀಡಿಂಗ್, ಇನ್ನೊಂದು ಇಂಟರ್ವಲ್ ಫೀಡಿಂಗ್ ಅಂತ ಹೇಳ್ಬಿಟ್ಟು. ಸೊ ಡಿಮ್ಯಾಂಡ್ ಫೀಡಿಂಗ್ ಅಂತ ಹೇಳಿದ್ರೆ ಮಗು ಯಾವಾಗ ಡಿಮ್ಯಾಂಡ್ ಮಾಡುತ್ತೆ? ಮಗು ಡಿಮ್ಯಾಂಡ್ ಅಂತ ಹೇಳಿದ್ರೆ ಹಸಿವಾದಾಗ ಅಳುತ್ತೆ. ಸೊ ಅದು ಡಿಮ್ಯಾಂಡ್. ಸೊ ಮಗು ಅತ್ತಾಗೆಲ್ಲ ತಾಯಿ ಸೊ ಎದೆಗೆ ಹಾಕೊಂಡು ಹಾಲು ಕೊಡಿಸ್ಬೇಕಾಗತ್ತೆ. ಇಲ್ಲ ಮಗು ಅಳ್ತಾ ಇಲ್ಲ ಅಂತ ಹೇಳಿದ್ರೆ ಪ್ರತಿ 2-3 ತಾಸಿಗೆ ಒಂದ್ಸರಿ ಮಗುನ ಏಳಿಸ್ಬಿಟ್ಟು ಆ ಹಾಲನ್ನು ಕೊಡಬೇಕಾಗತ್ತೆ. ಸೊ ಇದರಿಂದ ಎದೆ ಹಾಲು ಕೊಡಿಸೋದ್ರಿಂದ <clears throat> ಮಗುಗೆ ಅಷ್ಟೇ ಅಲ್ಲ, ತಾಯಿಗೂ ಕೂಡ ಸುಮಾರಷ್ಟು ಪ್ರಯೋಜನಗಳಿದ್ದಾವೆ. ಸೊ ಹಾಗಾಗಿ ನಾವು ನಿಮ್ಮಲ್ಲಿ ಮುಖಾಂತರ ಕೇಳಿಕೊಳ್ಳೋದೇನಪ್ಪ ಅಂತ ಹೇಳಿದರೆ, ನೀವು ಇದರ ಬಗ್ಗೆ ಸಾಕಷ್ಟು ನಿಮ್ಮ ರಿಪೋರ್ಟ್ಸಲ್ಲಿ ಮೆನ್ಷನ್ ಮಾಡಿಬಿಟ್ಟು ಸಮಾಜದಲ್ಲಿ ಇದರ ಅನುಕೂಲಗಳನ್ನು ಎತ್ತಿ ಹಿಡಿದು ಇದರ ಬಗ್ಗೆ ಅಥವಾ ಇರುವ ನಂಬಿಕೆಗಳು ಅಥವಾ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಬೇಕಾಗಿ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈಗ ಆ್ಯಕ್ಚುಲಿ ಅನ್ಎಜುಕೇಟೆಡ್ ಆ್ಯಕ್ಚುಲಿ ಅವರೇ ಕುಡಿಸ್ತಾರೆ ಅಥವಾ ಹಳ್ಳಿಯಿಂದ ಬಂದಿರೋರು ಕರೆಕ್ಟಾಗಿ 6 ತಿಂಗಳು ಎದೆಹಾಲು ಕುಡಿಸ್ತಾರೆ. ನಮ್ಮಲ್ಲಿ ಅಂದರೆ ಫಿಗರ್ ಹಾಳಾಗುತ್ತೆ, ಇದು ನಾವು ನೋಡಲಿಕ್ಕೆ ಬ್ಯೂಟಿ ಕಡಿಮೆ ಆಗುತ್ತೆ ಅಂತೆಲ್ಲ ಮಿಸ್ಕಾನ್ಸೆಪ್ಷನ್ ಇದೆ, ಆಯಿತಾ? ಈ ಸರಿ ಅದಕ್ಕೋಸ್ಕರನೇ ನಾವು ಮಾಡಿರೋದು. ಅಂದರೆ ಬ್ರೆಸ್ಟ್ ಫೀಡಿಂಗ್ಗೆ ನಮ್ಮದು ಫಸ್ಟ್ ಪ್ರಿಫರೆನ್ಸು, ಸ್ತನಪಾನಕ್ಕೆ ಮೊದಲ ಆದ್ಯತೆ ಮತ್ತು ನಿರಂತರ ಬೆಂಬಲ. ನಿರಂತರ ಬೆಂಬಲ ಅಂದರೆ ಈಗ ವರ್ಕ್ ಮಾಡ್ತಾ ಇರ್ತಾರೆ, ಗಂಡ ಹೆಂಡತಿ ಇಬ್ಬರು ವರ್ಕ್ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ರಜೆ 2 ತಿಂಗಳಿರುತ್ತೆ, 3 ತಿಂಗಳಿರುತ್ತೆ, ಮನೆ ವರ್ಕ್ ಪ್ಲೇಸಿಂದ ದೂರ ಇರುತ್ತೆ. ಸೊ ಇದಕ್ಕೆಲ್ಲ ಏನಾಗಬೇಕಂದ್ರೆ ಎಲ್ಲರೂ ಬರೀ ತಾಯಿದೊಬ್ಬಳದೇ ಕೆಲಸ ಅಲ್ಲ ಎದೆ ಹಾಲು ಕುಡಿಸೋದು ಮಗುಗೆ, ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು. ತಾಯಿ ಜೊತೆಗೆ ಗಂಡ, ತಾಯಿ ಜೊತೆಗೆ ತಂದೆನೂ ಸಪೋರ್ಟ್ ಮಾಡಬೇಕು, ಅತ್ತೆನೂ ಸಪೋರ್ಟ್ ಮಾಡಬೇಕು, ಅಜ್ಜಿನೂ ಸಪೋರ್ಟ್ ಮಾಡಬೇಕು. ಅವಾಗ ಮಾತ್ರ ಸಾಧ್ಯ ಆಗುತ್ತೆ. ಒಂದು ಮಗುಗೆ ಎದೆ ಹಾಲು ಕುಡಿಸ್ಬೇಕು ಅಂದರೆ ಅದು 24/7 into 365, ಅಂದರೆ 24 ಗಂಟೆ ಕೆಲಸ. ನಾವು ಅನ್ಕೊಂತೀವಿ ಬರೀ ಹಾಲು ಕುಡಿಸೋದು ಅಂತ, ಆದರೆ ರಾತ್ರಿ ಎಲ್ಲ ಮಗು ಹೇಳ್ತಾನೆ ಇರ್ತದೆ, ಅಳ್ತಾನೆ ಇರ್ತದೆ ಪ್ರತಿ 2-2 ಗಂಟೆಗೊಮ್ಮೆ. ಎಲ್ಲರಿಗೂ ಗೊತ್ತಿರ್ತದೆ, ಮಗು ಹುಟ್ಟಿದಾಗ ನಮಗೆ ನಿದ್ದೆ ಆಗಿರಲ್ಲ 3-4 ತಿಂಗಳಲ್ಲಿ. ಅಂದರೆ ನಮ್ಗೆ ಬರೀ ಮಗು ಹೇಳೋದಷ್ಟೇ, ಆದರೆ ಮಗು ಎದೆ ಹಾಲು ಕುಡಿಸ್ಬೇಕು, ಜೊತೆಗೆ ಡಯಪರ್ ಚೇಂಜ್ ಮಾಡಿಸ್ಬೇಕು, ಜೊತೆಗೆ ಇದು ಮಾಡಬೇಕು, ಮಗು ಅತ್ತಾಗ ಸಮಾಧಾನ ಮಾಡಬೇಕು. ಇದೆಲ್ಲ ಮಾಡಬೇಕು ಅಂತೇಳಿದ್ರೆ ಅದು ಪ್ರಕೃತಿ ಸೃಷ್ಟಿಯಿಂದ ಆಗ್ತಾ ಇರೋದಷ್ಟೇ. ಅಂದರೆ ಅದು ತುಂಬ ಕಷ್ಟ. ಒಬ್ಬರು 24 ಗಂಟೆ ನಾವು 2 ದಿವಸ ನಿದ್ದೆ ಮಾಡಿಲ್ಲ ಅಂದರೆ ನಮಗೆ ಹುಚ್ಚಿಡ್ದಂಗೆ ಆಗುತ್ತೆ. ಆದರೆ ತಾಯಿ ಆ ಕೆಲಸನ ಮಾಡ್ತಾಳೆ. ಆ ಕೆಲಸ ಮಾಡಿದಾಗ ಬೇರೆಯವರು ಅದಕ್ಕೆ ಸಪೋರ್ಟ್ ಮಾಡಬೇಕು. ಎದೆಹಾಲು ಕೊಡ್ತಾ ಇದ್ದಾಳೆ ಅವಳು, ಎದೆಹಾಲು ಕೊಟ್ಟು ಜೊತೆ ಮನೆ ಕೆಲಸನೂ ಮಾಡು ಅಂದರೆ ಆಗೋದಿಲ್ಲ. ಅಥವಾ ರಾತ್ರಿ ಎಲ್ಲ ಅವ್ರು ನಿದ್ದೆ ಇಲ್ಲ ಇಲ್ಲ ಅಂದಾಗ ಬೆಳಿಗ್ಗೆ ಹೊತ್ತು ಅವರಿಗೆ ರೆಸ್ಟ್ ತೊಗೊಳಕ್ಕೆ ಹೆಲ್ಪ್ ಮಾಡಬೇಕು. ಎಸ್ಪೆಷಲಿ ವರ್ಕ್ ಪ್ಲೇಸ್ನಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಬ್ರೆಸ್ಟ್ ಫೀಡಿಂಗ್ ಅಂತಲೇ ಸಪ್ರೇಟಾಗಿ ಒಂದು ರೂಮ್ ಮಾಡೋದು, ಅಥವಾ ಬ್ರೆಸ್ಟ್ ಫೀಡಿಂಗ್ ಅವರಿಗೆ ಶೆಡ್ಯೂಲ್, ಅವರಿಗೆ ವರ್ಕ್ ಶೆಡ್ಯೂಲ್ ಅವರಿಗೆ ಅಗತ್ಯಕ್ಕೆ ಅನುಗುಣವಂತೆ ಮಾಡಿಕೊಡೋದು. ಈ ವರ್ಷದ ಅದೇ ನಿರಂತರ ಬೆಂಬಲ ಅಂದರೆ ಎಲ್ಲರೂ ಬೆಂಬಲ ಕೊಟ್ಟರೆ ಎದೆ ಹಾಲು ಕೆಲವೊಮ್ಮೆ ಎದೆ ಹಾಲು ನಿಲ್ಸೋಕ್ಕೆ ಅದು ಕಾರಣ ಆಗಿರ್ತದೆ. ಕೆಲಸ ಒಂದು ಕಡೆ ಇರ್ತದೆ, ಮನೆ ಒಂದು ಕಡೆ ಇರ್ತದೆ, ಕೆಲಸಕ್ಕೆ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಇರ್ತದೆ, ಹಣಕಾಸಿನ ಮುಗ್ಗಟ್ಟಿರ್ತದೆ, ಕೆಲಸಕ್ಕೆ ಹೋಗಲೇಬೇಕಾದ ಅಗತ್ಯ ಇರ್ತದೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎದೆ ಹಾಲು ಕೊಡಿಸೋದು ನಿಲ್ಸೋಗ್ತದೆ. ನೀವು ಹೇಳ್ದಂಗೆ ಕಂಪೇರ್ ಟು ಈಗ ವೆಸ್ಟರ್ನ್ ಕಂಟ್ರೀಸ್, ಅಮೇರಿಕಾದೆಲ್ಲ ಕಂಪೇರ್ ಮಾಡಿದ್ರೆ 50% 3 ಮಂತ್ಸಿಗೆಲ್ಲ ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡಿ ವರ್ಕ್ ಮಾಡೋಕೆ ಹೋಗ್ತಾರೆ. ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ 90% ಬ್ರೆಸ್ಟ್ ಫೀಡಿಂಗ್ ಇದೆ. 70 to 80% ಅವರು 6 months exclusive breast feed, ಅಂದರೆ ಎದೆ ಹಾಲು ಬಿಟ್ಟರೆ ನೀರು ಕೂಡ ಕೊಡಿಸಲ್ಲ, ಅದನ್ನು ಮಾಡಿಸ್ತಾರೆ. ಸೊ ನಮ್ಮದು ಮಾಧ್ಯಮದವ್ರದ್ದು, ಮಕ್ಕಳ ಡಾಕ್ಟ್ರದ್ದು, ಎಲ್ಲರದ್ದು ಏನಂತ ಹೇಳಿದ್ರೆ ಇದನ್ನು ನಾವು ಪಬ್ಲಿಕ್ಕಿಗೆ ನಾವು ಅದ್ರ ಬಗ್ಗೆ ಇದು ಮಾಡಬೇಕು. ಈಗ ಎದೆ ಹಾಲು ಕುಡ್ಸೋದ್ರಿಂದ ಮಗು ಕಾಯಿಲೆಗಳು ಬರಲ್ಲ, ರೆಸ್ಪಿರೇಟರಿ ಅಂದರೆ ಈ ಶ್ವಾಸಕೋಶ ಸಂಬಂಧ ಕಾಯಿಲೆ ಬರಲ್ಲ, ಆದರೆ ಬೇದಿ ಅಂಥವೆಲ್ಲ ಇದು GIT ಸಂಬಂಧಪಟ್ಟ ಕಾಯಿಲೆ ಬರಲ್ಲ. ಇದು ಬಾಟ್ಲ ಹಾಲು, ಪೌಡ್ರಲ್ಲಿ ಯಾವುದ್ರಲ್ಲೂ ಸಿಗಲ್ಲ. ಈ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಏನು ಹೇಳ್ತೀವಿ, ಪ್ಯಾಸಿವ್ ಇಮ್ಯುನಿಟಿ ಅಂತ ಏನು ಹೇಳ್ತೀವಿ, ಇದು ಎದೆಹಾಲಿನಲ್ಲಿ ಮಾತ್ರ ಸಾಧ್ಯ. ಎಷ್ಟೋ ಮಗು ಪ್ರಿಮೆಚೂರ್ ಮಗು ಇರ್ಬೋದು ಅಥವಾ ತೂಕ ಕಡಿಮೆ ಇರೋ ಮಗು ಇರ್ಬೋದು, ಅಂಥ ಮಗು ಎಲ್ಲ ಎದೆಹಾಲು ಕುಡಿಯೋದ್ರಿಂದ ಮಾತ್ರ ಬದುಕ್ತಾ ಇದೆ. ಬಾಟ್ಲಲ್ಲಿ ಕೊಟ್ಟಿದ್ರೆ ಬದುಕ್ತಾ ಇರಲಿಲ್ಲ. ಈ ಬಾಟ್ಲಲ್ಲಿಂದ ಏನೇನು ತೊಂದರೆ ಆಗ್ತದೆ, ಎದೆಹಾಲು ಕೊಡಲೇಬೇಕು. ಸೊ ಎಜುಕೇಟೆಡ್ಗೂ ಅಷ್ಟೇ, ನಿಮ್ಮ ಮಗುಗೆ ಎದೆಹಾಲು ಮಾತ್ರ ಕೊಟ್ಟರೆ ನಿಮ್ಮ ಮಗು ಕಾಯಿಲೆ ಬರಲ್ಲ. ಅದು ದಪ್ಪ ಗುಂಡ್ಗುಂಡಾಗಿರೋದಲ್ಲ, ಅದು ಆರೋಗ್ಯ, ಆದರೆ ಗಟ್ಟಿಯಾಗಿರಬೇಕು, ಆರೋಗ್ಯ ಇಮ್ಯುನಿಟಿ ಇರಬೇಕು. ಇದನ್ನೆಲ್ಲ ತಿಳಿಸಿ ಹೇಳ್ಬೇಕಾಗುತ್ತೆ. ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡ್ತೀವಿ. ನೀವು ಮಾಧ್ಯಮ ಮಿತ್ರರು, ನೀವು ಕೂಡ ಇದಕ್ಕೊಂದು ಕೈ ಜೋಡಿಸಿದ್ರೆ, ಎಲ್ಲರಿಗೂ ತಲುಪಿದ್ರೆ ಇದು ಬ್ರೆಸ್ಟ್ ಫೀಡಿಂಗು ಇದು ಒಂದು ಸಕ್ಸಸ್ಫುಲ್ ಇವೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹೇಳ್ತಾರೆ. ಆ ಅರ್ಧ ತಾಸಲ್ಲಿ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಒಂದು 2ರಿಂದ 3 ತಾಸು, 4 ಗಂಟೆಲಿ 6 ಸರಿ ಒಂದ ಮಾಡ್ತಿದ್ದಾರೆ ಅಂದರೆ, 6 ಸರಿ ಅಂದರೆ ಆಲ್ಮೋಸ್ಟ್ ಒಂದು 3-4 ಗಂಟೆಲಿ ಒಂದು ಸರಿ ಒಂದ ಮಾಡಿದರೆ ಸಾಕು. ಅಷ್ಟು ಮಾಡ್ತಾ ಇದ್ದಾರೆ ಅಂದರೆ ಮಗುಗೆ ಸಫಿಷಿಯೆಂಟಾಗಿ ಹಾಲು ಸಿಗ್ತಾ ಇದೆ ಅಂತ ಹೇಳಿ. ಸೊ ಮಗುವಿನ ಹುಟ್ಟಿದ ತೂಕದ ಮೇಲೆ ನಾವು ನೆಕ್ಸ್ಟ್ ವೇಟ್ಗೆ ಏನೇನು ಹೇಳ್ತೀವಿ ಹೊರತು ಪ್ರತಿ ಮಗುನೂ ಇಷ್ಟೇ ತೂಕ ಇರಬೇಕು ಅಂತಿಲ್ಲ. ಮತ್ತು ಒಂದು best thing about breast milk ಅಂದರೆ ಅದು ಸ್ಪೆಸಿ ಸ್ಪೆಸಿಫಿಕ್ ಅಂತ ಹೇಳ್ತೀವಿ. ಅಂದರೆ ದನದ ಹಾಲು ದನಕ್ಕೆ, ಕತ್ತೆ ಹಾಲು ಕತ್ತೆಗೆ, ಮನುಷ್ಯರ ಹಾಲು ಮನುಷ್ಯನಿಗೆ. ಸೊ ಬೇಬಿ ಸ್ಪೆಸಿಫಿಕ್ ಏನಕ್ಕಂದರೆ ಪ್ರೀಟರ್ಮ್ ಮಗುಗೆ ಅವಶ್ಯಕತೆ ಇರುವಂಥ ಅಂಶಗಳು ಸಹ ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಏನು ಬೇಕೋ ಅದು ಸಿಗುತ್ತೆ. ಟರ್ಮ್ ಬೇಬಿಗೆ ಅಂದರೆ 9 ತಿಂಗಳು ತುಂಬಿ ಹುಟ್ಟಿರೋ ಮಕ್ಕಳಿಗೆ ಏನು ಬೇಕೋ ಅದು ಸಹ ಸಿಗುತ್ತೆ. ಸೊ ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟು ತಾಯಿ ಹಾಲಿಗೆ ಪ್ರಿಫರೆನ್ಸ್ ಕೊಡಬೇಕು. ಮತ್ತು ಅದು ಗಟ್ಟನ್ನು ಪ್ರಿಪೇರ್ ಮಾಡುತ್ತೆ, ಹಾಲನ್ನು ಡೈಜೆಸ್ಟಿಬಿಲಿಟಿ ಚೆನ್ನಾಗಿರುತ್ತೆ, ಗಟ್ಟನ್ನು ಪ್ರಿಪೇರ್ ಮಾಡುತ್ತೆ ಅವ್ರಿಗೆ. ಸೊ ನಾವು 800-900 ಗ್ರಾಮ್ ಮಕ್ಳಿಗೂ ಸಹ ಶುರು ಮಾಡ್ತೀವಿ, ಡಿಪೆಂಡಿಂಗ್ ಮಗುವಿನ ಕಂಡೀಷನನ್ನು ನೋಡ್ಕೊಂಡ್ಬಿಟ್ಟು ನಾವು ಶುರು ಮಾಡ್ತೀವಿ. ಸೊ ಇಲ್ಲಿ ಇಂಪಾರ್ಟೆಂಟ್ ಏನು ಅಂದರೆ ಪ್ರೀಲ್ಯಾಕ್ಟಿಯಲ್ ಫೀಡ್ಸನ್ನು ಎಜುಕೇಟೆಡ್ ಇದ್ದವ್ರು ಶುರು ಮಾಡ್ತಿದ್ದಾರೆ.
ನಾವು ಸಹ ತುಂಬ ಜನ ನೋಡಿದ್ದೀವಿ. ಸೊ ಏನು ಬೇಕು ಅಂದರೆ ಅರಿವಿನ ಕೊರತೆ. ಆ ಗ್ಯಾಪನ್ನು ನಾವು ಫಿಲ್ ಮಾಡಬೇಕು. ಎಲ್ಲಿಂದ ಶುರು ಮಾಡಬೇಕು ಅಂದರೆ, ಈ 11th, 12th ಹುಡುಗರು ಇರ್ತಾರೆ, they are the future parents. So ಅಲ್ಲಿಂದ ಶುರು ಮಾಡಿ ಡಿಗ್ರಿ ಹುಡುಗರಿಗೆ ನಾವೆಲ್ಲ ಇಬ್ಬರು ಹುಡುಗರಿಗೂ ಹುಡುಗಿಯರಿಗೂ ಫ್ಯೂಚರ್ ಪೇರೆಂಟ್ಸ್ಗೆ ಎಜುಕೇಟ್ ಮಾಡ್ತಾ ಬಂದ್ವಿ ಅಂದೆ ಅಂದರೆ ಅಲ್ಲಿಗೆ ಮದರ್ಸ್ಗೆ ಕರೆಕ್ಟಾಗಿರೋ ಸಪೋರ್ಟ್ ಸಿಗುತ್ತೆ. ಸೊ ಒಬ್ಬರಿಂದ ಒಬ್ರಿಗೆ ಇದೇ ಹರಡ್ತಾ ಹೋಯಿತು ಅಂದರೆ, ಆ್ಯಂಟಿನೇಟಲಿ ಅಂದರೆ ಅವರು ಪ್ರೆಗ್ನೆಂಟ್ ಇರುವಾಗಲೇ ನಾವೆಲ್ಲ ಹೇಳ್ಕೊಡ್ತಾ ಬಂದ್ವಿ ಅಂದೆ ಅಂದರೆ, ಇಮ್ಮಿಡಿಯೇಟಾಗಿ ಡೆಲಿವರಿ ಆದ ತಕ್ಷಣ ಅವ್ರಿಗೆ ಗೊತ್ತಿರುತ್ತೆ ಅವ್ರ ರೋಲ್ ಏನಿದೆ, ನೆಕ್ಸ್ಟ್ ಏನು ಮಾಡಬೇಕು, ಏನಿಲ್ಲ ಅಂಥೇಳಿ. ಅವ್ರು ಇನ್ನೊಬ್ಬರಿಗೆ ಕಾಯುವಂಥ ಅವಶ್ಯಕತೆ ಇಲ್ಲ. ಮತ್ತು ಇದಕ್ಕೆ ಅವ್ರಿಗೆ ಯಾವುದೇ ರೀತಿ ಡಿಗ್ರಿ ಅವಶ್ಯಕತೆ ಇಲ್ಲ. ಇದು ಒಂದು ನಿಸರ್ಗದತ್ತವಾದ ಪ್ರಕ್ರಿಯೆ. ಸೊ ಬ್ರೆಸ್ಟ್ ಕ್ರಾಲಿಂಗ್ ಸಹ ನಿಸರ್ಗದತ್ತ. ಮಗುನ ಬಿಟ್ಟರೆ ಅದು ಹೋಗುತ್ತೆ ಅಲ್ಲಿವರೆಗೂ. ಸೊ ಇದಕ್ಕೆ ಯಾರ್ದೂ ಬೇಕಾಗಿಲ್ಲ. ತಾಯಿಗೆ ಒಂದು ಸ್ವಲ್ಪ ಅರಿವಿನ ಕೊರತೆ, ಸುತ್ತಮುತ್ತ ಅವ್ರಿಗೆ ಯಾರು ಮನೇಲಿ ಇರ್ತಾರೆ ಅವ್ರಿಗೆ ಒಂದು ಅರಿವಿನ ಕೊರತೆ ಇರುತ್ತೆ. ಅದನ್ನು ಅವ್ರಿಗೆ ಮಾಡಿಬಿಟ್ರೆ ಅವ್ರು ಅದನ್ನು ಮಾಡ್ಕೊಂಡು ಹೋಗ್ತಾರೆ.